ನೀ ಮದುವೆ ಆದರ ಹೋಗಬೇಡ ಮಂಚಕ ಮದುವೆ ಆದಾರ ಹೋಗಬೇಡ ಮಂಚಕ ನಿನ್ನ ಗಂಡ ಬಂದೈತಂತ ಪಂಚಕ ಕೇಳುವಾಗ ಬಹುಶಃ ನಂದು ಹುಷ

त <Nuncturna> न

शक्ति भुष्टा शक्ती भुष्टम ताई कशद क्वारीख दोष आदिशक्ती भुष्टम ಯುದ್ಧ ಮಾಡುದಕ್ಕ ಚೆನ್ನಮ್ಮ ತಾಯಿ ಪೊಟ್ಟಳ ಬಿರುಸ ಕೈನ್ಯ ಕಟ್ಕೊಂಡು ಹೊಂಟಾರ ನಮ್ಮ ಚನ್ನ ಬಾಳ ಬಿರುಸ ಎಲ್ಲಿ ಹೊಂಟಾಳ ಹೆ ಕಿತ್ತು ರಾಣಿ ಚೆನ್ನಮ್ಮ ರಾಣಿ ಸೈನ್ಯ ಕಟ್ಕೊಂಡು ಯುದ್ಧಕ್ಕೆ ಬ್ರಿಟಿಷರನ್ನ ಹೊಡೆದು ಓಡಿಸಬೇಕು ಕುರ್ನಕ್ಕೊಂದು ಬೇಕ ಹೊಂಟಾಳ ಹೌದು ಸಣ್ಣ ವಯಸ್ಸದ ರಾಯಣ ಏನ್ ಹೇಳ್ತಾನ ಯುದ್ಧ ಮಾಡುದಕ್ಕೆ ಚೆನ್ನಮ್ಮ ತಾಯಿ ತಟ್ಟಳ ಏ ಅಡ್ಡ ಸೈನ್ಯ ಕಟ್ಕೊಂಡು ಹೊಂಟಾರ ನಮ್ಮ ಚೆನ್ನ नंदो या तन छा बराबरकारे बराबर बेवा बोचा नंढो हली तन छा बुचा नंढो हली तनऊज ಇನ್ನೇ ಕಟ್ಕೊಂಡು ಹಂಟಾಳ ನಮ್ಮ ಜನ ಬಳ ಬಿರುಸ ಸಣ್ಣ ವಯಸ್ಸಿನ ಯಾರು ಹೇಳ್ತಾರ ನೋಡ್ರಿ ಹೌದು ಆ ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿ ಸಂಗೊಳ್ಳಿ ರಾಯಣ್ಣ ಛತ್ರಪತಿ ಶಿವಾಜಿ ಐಲಾಬಾಯಿ ಹೋಳಕಾರ ಅವರು ಅಂಬೇಡ್ಕರ್ ಅವರು ಹಿಂಗ ದೇಶದ ಸಲುವಾಗಿ ಎಷ್ಟೋ ಹೋರಾಟ ಮಾಡ್ಯಾರ ಹೌದು ಎಷ್ಟೋ ತಮ್ಮ ಮೈಗೆ ಗಾವಿ ಹಾಕೊಂಡರ ಮೇಲಾಗಿ ಮತ್ತು ಈ ಮಣ್ಣಿನೊಳಗ ಮಣ್ಣು ಪಾಲಾಗ್ಯಾರ ಹೌದ ಮಣ್ಣು ಪಾಲಾದ್ರು ಪುಣ್ಯಾತ್ಮರೇ ಆಗಿನ ಕಾಲದಾಗ ಅವರು ದೇವರಾಗ್ಯಾರ ಇವತ್ತಿನ ದಿವಸ ಜಯಂತಿ ಮಾಡ್ಬೇಕಾದ್ರೆ ಅವ್ರೆಲ್ಲೂ ಇವತ್ತಿನ ದಿವಸ ಆಗಿನ ಕಾಲದಾಗ ಹೊಡೆದಾಡಿ ಕಡ್ದಾಡಿ ಬೈದ್ಯಾಡಿ ಈ ನಮ್ಮ ಕರ್ನಾಟಕದ ರಾಜ್ಯವನ್ನು ಉಳಿಸ್ಯಾರ ನಾವು ಹಾಡಕತ್ತಿರೋ ಸ್ಟೇಜ್ ಮೇಲೆ ನೀವು ಅಷ್ಟ ಕೇಳಕತ್ತಿರಿ ಇವ್ರಿಗೆ ಯಾರು ಜಯಂತಿ ಮಾಡಬೇಕು ಯಾರಿಗ ಗಣಪತಿಗೆ ಎಲ್ಲಾನ ಓರಿ ರಾಯಣ ಎಂತ ಇದ್ರಾಗ ಹುಟ್ಟದತ್ ರಾಯಣ ಹುಟ್ಟಬೇಕಾದ್ರೂ ಜೆಂಡಿ ಹಾರ್ಯವ ಹೌದು ಮರಣ ಹೊಂದಬೇಕಾದ್ರೂ ಜೇಂಡೆ ಹಾರ್ಯವ ಮತ್ತೆ ಆದ್ರೂ ಜೇಡ್ ಹಾರಿಸೋದು ಯಾಕತ್ ಕೇಳಿದ್ರ ಆದಿಶಕ್ತಿ ಭುಷ್ಟಮ ತಾಯಿ ಬೀರ್ಲಿಂಗೇಶ್ವರನ ಮೇಲೆ ಅಷ್ಟು ಭಾವ ಭಕ್ತಿದಿಂದ ಹುಟ್ಟದ ಕೂಸದು ಹೌದು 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 ನೋಡು ಗಣರಾಜ ಹೌದು ರಿಪಬ್ಲಿಕ್ ಡೇ ಇಪ್ಪತ್ತಾರನೇ ತಾರೀಕಿಗೆ ರಾಯಣ್ಣ ಹುಟ್ಟ್ಯಾನ ಏನೋ ಮರಣ ಹೊಂದ್ಯಾನ ಹೌದು ಹೌದು ಅವತ್ತನು ಕೂಡ ಜೇಂಡೆ ಹಾರ್ಯದ ಹೌದು ಇನ್ನ ಆಗಸ್ಟ್ ಪಂದ್ರ ಆಗಸ್ಟ್ ಪಂದ್ರ ತಾರೀಕಿಗೆ ರಾಯಣ್ಣ ಹುಟ್ಟ್ಯಾನ ಅವತ್ನು ಕೂಡ ರಾಷ್ಟ್ರೀಯ ಗೀತೆ ಹಾಡಿ ಜೇಂಡೆ ಹಾರಿ ಹಿಂಗ ಸೆಲ್ಯೂಟ್ ಹೊಡಿತಾರ ಅಂತ ದಿವಸ ಹುಟ್ಟದ ಹೌದು ಇನ್ನು ನಾವು ನೀವು ಯಾವಾಗ ಹುಡ್ತೇವು ಮತ್ತೆ ನಾವು ನೀವು ಹುಟ್ಟಬೇಕಾದ್ರೆ ಯಾವಾಗ ಸೆಲೆಕ್ಟ್ ಹೊಡಿಬೇಕ್ರಿ ಈ ಮಗ ಹುಟ್ಟಬೇಕಾದ್ರೆ ಒಂದ್ ತಿಂಗಳು ಮನಿ ಬಿಡ್ಸೇನ್ರಿ ಅವ್ರ ಒಪ್ಪ ಹೌದೌ ಏನು ಪಂಚಕದ ಹುಟ್ಟೆ ಅದಕ್ಕೆ ಒಂದು ಮಾತ್ರ ಯಾರ ಏನಂತ ಹಚ್ಚ ನೀ ಮದ್ವೆ ಆಧಾರ ಹೋಗಬೇಡ ಮಂಚಕ ಮದುವೆ ಆಧಾರ ಹೋಗಬೇಡ ಮಂಚಕ ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ ನಾ ಮದುವೆ ಆದ್ರೇನು ಹೋಗಬೇಡ ನಿನ್ನ ನಿನ್ ಗಂಡ ಬಂದೈತಿ ಪಂಚಕ ಅಲ್ಲ ಜಿಆರ್ ಕರ್ತ ಹೇಳಿ ಹೆಣ್ತಿ ಪಂಚಕ್ ಬಂದ ಮಗನ ನೀ ಏನ್ ಮಾಡ್ತಿ ಹೋಗುದ ಮಸೂತಿಗೆ ಇರ್ಲಿ ಯಾಕತ್ ಕೇಳಿದ್ರೆ ಪುಣ್ಯಾತ್ಮರೇ ಮರೇ ಇವತ್ತಿನ ದಿವಸ ಎಷ್ಟೋ ಕಾರ್ಯಕ್ರಮ ಇದ್ರುನು ಕೂಡ ಈ ಸುಣಗ ಗ್ರಾಮದೊಳಗ ನಾನು ನೋಡಿನೂನು ಮತ್ತು ಇಲ್ಲಿ ಹಾಡಕಲವಂತರನ್ನ ನೋಡಿ ನಾನು ಹೌದು ಕರೆ ಹಿಂತಾ ಸ್ಟೇಜಿಗೆ ಗೆ ಇವತ್ತ ನಾನು ಯಾಕೆ ಬಂದೆ ಕೇಳಿದ್ರೆ ನಿಮ್ಮ ಮೇಲೆ ಒಂದು ಹಂಬಲಕ್ಕಾಗಿ ಓಡಿ ಬಂದಿನ ಪುಣ್ಯಾತ್ಮರೇ ಹೌದು ಹೌದು ಆ ಎಲ್ಲಾ ಕಾರ್ಯಕ್ರಮ ಬಿಟ್ಟು ಇವತ್ತ ಸುನಗ ಗ್ರಾಮಕ್ಕೆ ಇವತ್ತ ಅಬ್ಜಲ್ಪುರದಿಂದ ಪಿಂಟು ಮಾಸ್ಟರ್ ಬಂದಾನೆ ಇಂಗಳಿಗಿಂದ ನಮ್ಮ ಜ್ಯೋತಿಬಾಯ್ ಅವರು ಬಂದಾರ ಹೌದು ಗೌಡತೆ ಅವರು ನಾ ವಿಚಾರಿಸಿದೆ ನಾನು ಹಾ ಇನ್ನು ಮುಂದೆ ದಾರಿ ಗೌಡತೆರಿಗೆ ವಿಚಾರಿಸುತ್ತಾ ಟೈಮ್ ಇದಾ ಬಾಳದ ಇರ್ಲಿ ಇರ್ಲಿ ಯಾಕ ಅಂತ ಕೇಳಿದ್ರೆ ಯಾಕರೀಪ್ಪ ಹಾ ಯಾಕೆ ಗೌಡ್ತೇರಿ ವಿಚಾರಿಸೋದ್ರಾಗ ಯಾಕ್ರಿ ಆರಾಮ ಇದ್ದೀರಿ ಮಳಿ ಬೆಳಿ ಠೀಕ್ ಐತಿ ಹೌದು ನಿಮ್ ಏನು ಬೆಳಿ ನನ್ ತೆಲೀಗೋ ಹೋದ್ ಕೇಳೋದು ಅಷ್ಟೇ ಅಷ್ಟೇ ಹತ್ತಿ ಕಾಯಿ ಹತ್ತಿಕ್ಕಿ ಹೂ ಆಗ್ಯಾವ ಕಾಯಿನ ಮಂದಿ ಹೂನ್ ಮಂದಿ ಅದಕ್ಕಿರ್ಲಿ ಸತ್ತ ಪುಣ್ಯಾತ್ಮರೇ ಮರೇ ನಿಮಗ ಮನೋರಂಜನೆ ನಗಸುತ್ತ ಹಾಡುತ್ತಾ ಆ ಕುಣದ ಹೌದು ಅವ್ವ ದೇವರಿಗೆ ನಗಸುದು ಅಪ್ಪ ದೇವರಿಗೆ ನಗಸೋದು ಅಪ್ಪ ದೇವ್ರ ಮೇಲೆ ಸಿದ್ಧಾಟಗಿ ಬೀರಪ್ಪ ಮಾಡಪ್ಪ ರೇವಣ ಸಿದ್ದ ಏನು ಪವಾಡ ಮಾಡಿದ್ರು ಅಂತಕ್ಕಂಥದ್ದು ಹೇಳುದು ಮತ್ತ ಇದ್ದಿದ್ಲಾಗ ನನ್ನ ಅಣ್ಣ ತಮ್ಮರು ಬಳಗದವ್ರಿಗೆ ಹೂ ಹೊಡಿಸಕ್ಕ ಹೌದು ಏನು ಹೂ ಹೊಡಿಸೋದು ಯಾವ್ದು ಹೂ ಹೊಸ ಹೊಸ ದಾಟಿಗಳು ಬಂದವ ಹೇಳುವಂತರಾಗ್ರಿ ನೀನು ನಾಟಿ ಕೋಳಿ ಗುಂಬಿ ನಾಟಿ ಕೋಳಿ ಗುಮ್ಮ ಗುಳಿ ಎಲ್ಲಾ ರೀತಿ ಒಳಗ ಕಾರ್ಯಕ್ರಮ ಎಲ್ಲರನ್ನೂ ಹೌದು ಕರೆ ಅಪ್ಪ ದೇವ್ರ ಮೇಲೆ ಹಾಡ್ದವಂದ್ರೆ ಹೋಗ್ತಾರೋ ದೇವ್ರ ಮೇಲೆ ಹಾಡ್ದು ನಾ ಅಣ್ತಂಬ್ರ ಬಾಳಾಗ ಹೋಗ್ತದ ನೀವು ಏನಾರ ಇವತ್ತಿನ ದಿವ್ಸ ಇವತ್ತು ಅಫಜಲ್ಪುರ್ದಿಂದ ನಾ ಬಂದಿಂಗ್ಳಿಗಿಂತ ನಮ್ಮ ಗೌಡ್ರ ಬಂದಾರ ಆ ಇವತ್ತಿನ ದಿವಸ ಅವ್ರು ಅವರೆಲ್ಲ ಇದು ಅಫ್ಜಲ್ಪುರ್ದಲ್ಲ ಇವತ್ತು ಈ ಸುನಗಾ ಗ್ರಾಮದ ನಿಮ್ಮ ಮನಿ ಮಕ್ಕಳ ಕೈ ಎತ್ತಿ ಹೇಳಿ ಕೈ ಎತ್ತಿ ಮಾತು ಹೇಳಿ ಹೇಳಿ ಮುಂದೆ ರಾಯಣ್ಣನ ಚಾಲ್ ಹೆಂಗ ಹೇಳ್ರಿಪ್ಪ ಸಣ್ಣ ವಯಸ್ಸಿನ ಗರಯನ ಯಾಕಿಟ್ಟ ಉಂಡು ಆಡು ಮಗನೆ ನಿನ್ನು ಆರಿಲ ಮಾಸ ಸಣ್ಣ ವಯಸ್ಸಿನ ಗರಯನ ಯಾಕಿಟ್ಟ ಉಂಡು ಇಳಿಯ ಕುದರಿ ಹತ್ತಿ ಬಂದ ಕಡಗಿದ್ದ ಬಿರುಸ ಬ್ರಿಟಿಷರ ರುಂಡ ಕಡದು ಮಾಡ್ತಿದ್ದ ಬೀರ್ಸ Esa ronda,

ಬಿಳಿಗಿ ತಾಲೂಕ ಸುಣಗೌರ ಭಾರತ ದೇಶ ಕಿರಣ ದೇವರಿಗೆ ಭತ್ತಿಲೆ ದುಡಿಲಿ ಕೇಳುವ ದೀಕ್ಷಾ ಏ ಬಿಳಿಗಿ ತಾಲೂಕ

bye